ಮಾಮ.
ಗುಂಡಕಲ್ಲ ಅಲ್ಲಿ ಅವನಿ ಹಿಡ್ಕಲ್ ಡ್ಯಾಮನಿ.
ಅನ್ಬೇಡಿ ನಮ್ಮ.
ಆದ್ರೂ ನೀ ಬೆಂಕಿ ಮುದುಕಿ.
ಯಾಕ?
ಯಾವ ದೇವ್ರಿಗೆ ಒಪ್ಪತ್ತಿ ಅಲ್ಲ?
ಮಮ್ಮಿ.
ಕೈ ಎತ್ತ ಮುದುಕಿ ಅಮ್ಮ, ಕೈ ಎತ್ತ. ಹಾ.
ಆ, ನಮ್ಮವ್ವ ಆಕಿ.
ಆಕೇನ?
ಆ, ನಮ್ಮವ್ವ.
ನಾ ಏನು?
ಹಳೆ ಹಳೆ.
ಅವ್ರೇನಾಗ್ಬೇಕ?
ಮಮ್ಮಿ.
ನಾ ಏನಾಗ್ಬೇಕ?
ನನಗೆ.
ಅವ್ರೇನಾಗ್ಬೇಕ?
ಪಾಪ.
ಆ.
I I ಹಳೆ.
ಅವ್ರೇನಾಗ್ಬೇಕ?
ಕನ್ಫ್ಯೂಸ್ ಮಾಡ್ತಾನೆ ಬೇ ನೀ. ತಪ್ಪು ತಿಳ್ಕೊಬೇಡ.
ಬೈ ತಡಿ. ಆ ಮುದುಕ್ ನಿಂಗೆ ಏನಾಗ್ಬೇಕ?
ಆ ಮಮ್ಮಿ.
ನಾ ಏನಾಗ್ಬೇಕು? ಆ ಮುದುಕಿ ಏನಾಗ್ಬೇಕು?
ಅವ್ವ.
ನಾ ಏನಾಗ್ಬೇಕ?
ಅಪ್ಪ.
ಆ? ಬಾಯ್.
ಮಮ್ಮಿ.
ಆ ಆ ಬಾಳ್ ಹೋಗ್ಬೇಡ್ರಿ.
ಹಾ.
ಅಲ್ಲಿ ನಾವ್ ಹಾಳಿ ಬರ್ತೀನಿ, ಈಗ ಬರೋ ಡೌಟು.
ಅಲ್ಲಿ ಹೋದ್ರೆ ಹೊಳೆ ಬರ್ತೀನಿ, ಇಲ್ಲಿ ಹೋದ್ರೆ ಹೊಳೆ ಬರಲ್ಲ.
ಎಲ್ಲಿ ಹೋದ್ರ ಹಾಳಿ ನೀನು ಬರ್ತಿ.
ನೋಡಲ್ಲ.
ನಮ್ಮ ಹುಡುಗರು ಹಂಗಿಲ್ಲವಿ.
ನೋಡಲ್ಲ ನಮ್ಮ.
ಇನ್ನೊಬ್ಬರ ಆಸ್ತಿ ಕಣ್ಣು ಹಾಕು ಮಂದಿ ಹೊಳಸಾಲ ಬಂದಿಲ್ಲ. ನಮ್ಮ ಆಸ್ತಿನ ನಮಗ್ ರಗಡೈತಿ, ಅದ್ರ ಮತ್ತು ಮುಳುಗಡೆ ಆಗಿ ಮಣಗಂಡ ಬಂದೈತಿ. ಇನ್ಯಾಕೆ ಇನ್ನೊಬ್ರಿಗೆ ಆಸೆ ಪಡೋದೆ?
ನಾವು ಅಲ್ಲೇ ನೋಡಲ್ಲಿ, ಅಲ್ಲಿ ಮಾವನಂತ ನೋಡು.
ಆಕೆ ನಿಮ್ಮ ಹೌದಿಲ್ಲ?
ಹಾ, ನಮ್ಮವ್ವ.
ಯಾವ ಆರಾಮದ್ಯಾ ಮುದುಕಿ?
ಹಾ, ಹ್ಞೂ ಅನ್ಬೇ, ಏನು ಅನ್ಸ್ತಿ ಅದೇನಿಲ್ಲ, ಇಲ್ಲಿ ಗುಂಡ್ ಕಲ್ಲಿ.
ಹಾ, ಗುಣಕ್
ಮಾಮ.
ಗುಂಡಕಲ್ಲ ಅಲ್ಲಿ ಅವನಿ ಹಿಡಕಲ್ ಡ್ಯಾಮನಿ.
ಅನ್ಬೇಡಿ ನಮ್ಮ.
ಆದ್ರೂ ನೀ ಬೆಂಕಿ ಮುದುಕಿ.
ಯಾಕ?
ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಡದೆ ತಾಯಿ ಇದನ್ನ? ಆ.
ಹಾ.
ಅದ್ರ ನನಗನ್ಸುತ್ತ ನಿಮ್ಮ ಮೌನಿ ಬೆಳಗಾಲಿ ದಾಡಿಶಾಲಿ ಅಂತೇಳಿ ದಿನ ನಿನಗ ಹಾಲಲ್ಲಿ ಹೇಲಾಕಿ ಕುಡಿಸಾಳ ಅನ್ಸುತ್ತ.
ಉವ್ವ.
ಏಯ್, ಅದೇನ ಏಯ್?
ಮಾಮ ನಾ ಆ ಹಾಲು
ಏಯ್. ಅಟ್ಟ ಮಾಮ ಅನ್ಬೇಡ.
ನಾನು
ಮಾಮ ಅಂದಿ. ಏಯ್.
ಏಯ್, ಎಷ್ಟು ಬರ್ಗೆಟ್ಟಿಯೋ ನೀನು? ಆ ಇನ್ನೊಬ್ಬ ಇನ್ನೊಬ್ಬರ ವಸ್ತು ಕೈ ಹಾಕುದಿಲ್ಲ.
ಅವ ಏನಂತಾನ ಗೊತ್ತನ? ಅವ ಅಣ್ಣ ಏಯ್, ಅವ ಅಣ್ಣ ಏನಂತಾನ ಗೊತ್ತನ? ಮಂದಿ ಭಾಳ ಐತ್ ಬಾ, ಇಲ್ಲ ಅಂದ್ರೆ ಹೇಳ್ತಿದ್ ನೀನ್ ಸುದ್ದಿ ಅತ್ತನ. ಹಾ.
ಬೇವ.
ನಿಂಗ ನಿಮ್ಮವ್ ಹಂಗ ಕುಡಿಸಿ ಕುಡಿಸಿ
ಇಲ್ಲವ, ಅದು ಇದು ಏಲಕ್ಕಿ ಪುಡಿ.
ಹಾ, ಏಲಕ್ಕಿ ಪುಡಿ.
ಉವ್ವ.
ಹಾ.
ಆಹಾ.
ನೀ ಹಾಲು ಕುಡಿತಿ?
ದಿನ ಹಾಲು ಕುಡಿದಿ.
ಮುಟ್ಟಬಾರ್ದ.
ಶಕ್ತಿ ಬರುತ್ತೆ.
ಮುಟ್ಟಬಾರ್ದ.
ತಾಕತ್ ಬರುತ್ತೆ.
ನಾವು ಹಾಲು ಕುಡಿದಿಲ್ಲ ನಾವು.
ಯಾಕ?
90 ಹೊಡೆದು ಪಲ್ಟಿ ಹೊಡೆಯವ್ರು ನಾವು.
ಏಯ್, ನಿಮ್ಮ ಅದನ್ನ ಕುಡಿ.
ನೀ ಹಾಲು ಕುಡಿತಿಲ್ಲ?
ಹಾ, ದಿನ.
ದಿನ ಮೂರು ಹೊತ್ತು ಕುಡಿತಿಲ್ಲ?
ಕೇಳ ಮೋನ ಬೇ, ಇದು ಮುಂಜಾನೆ.
ಹಾ.
ಇದು ರಾತ್ರಿ ಕುಡಿ.
ಈಗೂ ಈ ವಯಸ್ಸಿನಾಗ ಕುಡಿತೀಯ ನೀ?
ಇದು ಎಮ್ಮೆ ಆಕಳದ್ದು.
ಮತ್ತೆ ಹಂಗಾರ ಹೇಳ, ನೀ ಹಾಲು ಕುಡಿತಿಲ್ಲ?
ಹಾ.
ಆ ದೊಡ್ಡ ಲೈಟಿಂಗ್ ಕಂಬ ಅಳಿಗಾಡ್ಸ್ ನೋಡು.
ಹಾ, ನೀವು ನೈಟಿ ಕುಡಿತೀರಿಲ್ಲ?
ಹಾ.
ನೀವು ಅಷ್ಟ್ರು ಸೇರಿ ಅಳ್ಳಾಡ್ಸಿ.
ನಿನ್ನ ಅವನ ಹೊಸರಲ್ಲ, ಬರೇ ನಮ್ಮ ಕಾಕ ಒಬ್ಬನ ಸಾಕು, ಇಡೀ ಕಂಬನ ಅಳಿಗಾಡಿಸ್ತಾನೆ ಹಿಂಗ ಅವ.
ಹೆಂಗ?
ನಿಮ್ಮ ಅವನ ಮೂರು ಬೇಡ, ನಾಲ್ಕು ಕ್ವಾರ್ಟರ್ ಒರಿಜಿನಲ್ ಚಾಯ್ಸ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಿಗಾಡ್ತಾವ.
ನೀನ ಏಯ್ ಕಿಸಬಾಯ್, ಸೀದಾ ಕುಡ್ದ ಮೇಲೆ ಮನೆಗೆ ಹೋಗ್ರಿ.
ಮಂದಿ ಮನೆಗೆ ಹೋದ್ರೆ ಕಟ್ಟುತ್ತಾರ, ನಮ್ಮ ಮನೆಗೆ ಹೋಗ್ತೀವಿ ನಾವು. ಅಷ್ಟು ನಿಯತ್ ನಾವು ಅವಿ.
ವಾ.
ನಿಂಗೆ ಇನ್ನೊಂದು ಗೊತ್ತೇನ?
ಏನು?
ಕುಡ್ತಾ ಕುಡ್ದ ಅಲಗುಂಡಿ ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಒಂದು ನಾಯಿ ನಮ್ಮ ಮುಂದೆ ಬರೋದಿಲ್ಲ.
ಬಾವ್ ಯಾಕ?
ಮ್ಯಾಗ ಬಿಸಾತಿಗತ್ರ.
ಇಷ್ಟು ಕುಡ್ದಿರ್ತೀರ?
ಏ ಏನ ಕೊಡಿ ಬಟ್ ಹಾಕಿರ್ ನಿಲ್ಕತ್ ಹಿಂಗ ಆಟೋ ಕುಡ್ದಿರ್ತಿ.
ಏ. ಹೇ ನಿಮ್ಮ ಏನ?
ನಿಂಗೆ ಇನ್ನೊಂದು ಗೊತ್ತೇನ? ಈ ಕುಡುಕರ ಮನೆಗೆ ಯಾವ ಕಾಳ್ರು ಬರಂಗಿಲ್ಲ.
ಯಾಕ, ನೀವ ಕುಡ್ದು ಮಕ್ಕೊಂಡಿರ್ತೀರಿ?
ಅಲ್ಲಪ್ಪಿ.
ಹಾ?
ಈ ಕುಡಿ ಸಂಬಂಧ ಮನ್ಯಾನ ಸಂಬಂಧ ನಾವೇ ಅಳು ಹಚ್ಚಿರ್ತೀವಿ, ಮತ್ತೆ ಯಾಕೆ ಬರ್ತಾರ ಅವ್ರು?
ಇಂಥದ್ ಬರೇ ಕುಡಿಯೋದ್ರಿಂದ ಮತ್ತೆ ಸಂಸಾರ ನಡ್ಸಾರ ಯಾರು?
ಯಾವ ಬೇಕಾಗೈತೆ?
ಹಾ.
ನಮಗ ನಮ್ಮ ಮನೆಗಿಂತ ದೇಶ ಇಂಪಾರ್ಟೆಂಟ್.
ಅಯ್ಯ.
ಇಡೀ ಲಾಕ್ಡೌನ್ ಆದ್ರ ಕಾಕ, 10 ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗಿಯಾರಿಂದ ಸರ್ಕಾರ ನಡೆದಿಲ್ಲದ. 250 ರೂಪಾಯಿ ಚಾಯ್ಸ್ ಕುಡಿಯುವಂತ ಕುಡುಕರಿಂದ ಸರ್ಕಾರ ನಡೆದೈತೆ ಅದ.
ಓಯ್.
ನಾಳೆ ಫುಲ್ ಇದನ್ನ ಹೈಲೈಟ್ ಮಾಡ್ಬೇಕು ನೋಡ್ತಮ್ಮಲೈನ.
ಓಯ್, ಇದು ಎಷ್ಟು ಹತ್ತ?
ಹಾ.
ಇದು ಕರೆಕ್ಟ್ 1200 ರೂಪಾಯಿ ಐತೆ. ಹ್ಮ್ ನೋಡು.
ಅದಕ್ಕ ಮೈಕ್ ಬ್ಯಾಂಡ್ ಆತಿದ. 1200 ರೂಪಾಯಿ ಏನ್ ಮಾಡ್ತೀವಿ? ಬರೀ 5 ರೂಪಾಯಿ ಕೊಡು.
ನಮ್ ತಂಗಿ ಹಚ್ಚುದು.
5 ರೂಪಾಯಿ ಕೊಡು ಏಯ್.
ಹಾ?
5 ರೂಪಾಯಿ ಕೊಡು.
ಏನ್ ಬರ್ತಾ?
ಕಣ ಕಣದಲ್ಲೂ ಕೇಸರಿ ಇಡೀ ಜಗತ್ತ.
ಏಯ್, 750 ರೂಪಾಯಿ ಒಂದು ಡಬ್ಬಿ ಐತಿ ಕೇಸರಿ, ಇವ್ರಿಗೆ 5 ರೂಪಾಯಿದಾಗ ಕೊಡ್ತಾರೆ.
ಏ ಅಣ್ಣ, ನಿಮ್ಮ ಊರಾಗ 5 ರೂಪಾಯಿಗೆ ಸಿಗುತ್ತಿಲ್ಲ?
ಏನದ ಏನದು?
ಹಾ, ಗುಡ್ ಬಾಯ್. ನಮ್ಮ ಬ್ರದರ್ ಎಷ್ಟು ಶಾಣೆ. ನಾನು ಒಂದೆರಡು ದಿನ ಅವ್ನು ಕೂಡ ಹೋಗು.
ಎದಕ್ಕೆ?
ವಿಮಾಲ್ ತಿನ್ನೋದು ಹೆಂಗಂತ ಹೇಳ್ಕೊಡ್ತಾನ.
ಬ್ಯಾಡ ನಮಗ.
ಓಕೆ, ಬರ್ಲಿ ಜೋರ ಚಪ್ಪಾಳೆ. ಆ ಅಮ್ಮನ ಹೆಸರೇನ್ರಿ?
ಬೇ, ನಮ್ಮ ಅವನ ಹೆಸ್ರೇನು?
ನಿನಗ ಗೊತ್ತಿಲ್ಲ?
ಎಲ್ಲಮ್ಮ. ಯಾ ಎಲ್ಲಮ್ಮ.
ಎಲ್ಲವ್ವ ನಿನ್ನ ಮಗಳ ಊರಿನ ಗುಂಡಕಲ್ಲ, ಯಾರ ನುಗ್ಗಿಸಿದರ ಹೋಗ ಒಳ್ಳ, ಯಾರ ನುಗ್ಗಿಸಿದರ.
ನೋಡ.
ಎಲ್ಲವ್ವ ನಿನ್ನ ಮಗಳ. ಆದ್ರ ಬೆಂಕಿ ಎಲ್ಲ ಮನಿ.
ಯಾಕ?
ಎಲ್ಲರಿಗೆ ಎಲ್ಲಮ್ಮ ಆಗಿ.
ಆ ಈಗ ನಾಳೆ ನಾಳೆ ನಾವು ಕಾರ್ಯಕ್ರಮ ಮುಗಿಸೋಕ್ಕಿವಿ. ನಮ್ಮ ಓಣ್ಯಾಗ ಸೊಂಟ್ರಿ ಏನಂತಾರೆ ಹೇಳು.
ಈಗ ನಾಳೆ ಏನಂತಾರೆ ಗೊತ್ತ ನಮ್ಮ ಮಂದಿ? ಇವ್ರೊಂದ್ ನಾಲ್ಕು ಮಂದಿ, ಅವ್ರೊಂದ್ ನಾಲ್ಕು ಮಂದಿ, ಇವ್ರು ಬಿಡು. ಇವ್ರು ಕೂತಿರ್ತಾರೆ ಹಿರಿಯರು. ನಾಳೆ ಮುಂಜಾನೆ ಮಾತಾಡ್ತಾರೆ ಕಟ್ಟಿ ಮ್ಯಾಗ ಕೂತ.
ಏನಂತ?
ಏನು ಹಾಡಿದ್ರಲ್ಲ ಆ ಸೊಳೆ ಮಗ.
ಏಯ್!
ಏ ಅಣ್ಣ, ಹಿಂಗತ್ತಿರ್ಲ?
ಸುಳೆ ಮಗ ನಿನ್.
ಅಪಿ, ಇದು ಉತ್ತರ ಕರ್ನಾಟಕದ ಕ್ರೆಡಿಟ್ ಅದು. ಈ ಸುಳೆ ಮಗ ಅನ್ನೋದು ಅವ್ರ ಮನಸ್ಸಿಗೆ ನಾವು ಹಿಡಿಸಿದ್ರೆ ಅಟ್ಟ ಬರ್ತಾವ್ರ ಬಾಯಾಗಿದೆ, ಇಲ್ಲ ಅಂದ್ರೆ ಬರೋದಿಲ್ಲ ಇದು.
ಹಂಗ.
ಬ್ಯಾರೆ ಕಡೆ ಎಲ್ಲ, ದಕ್ಷಿಣ ಕನ್ನಡ ಎಲ್ಲ ಕಡೆ ಅಲ್ಲಿ ವಾ ವೆರಿ ಗುಡ್ ಸೋ ನೈಸ್ ಅಂತಾರ. ನಮ್ಮ ನೈಸ್ ಗೀಸ್ ಇಲ್ಲ, ಡೈರೆಕ್ಟ್ ಏನು ಬ್ಯಾಂಕ್ ಹಾಡ್ತಾನಲ್ಲ ಅವ ಸೊಳೆ ಮಗ. ಕರ್ಸಿದ್ರ ಮುಂದಕ್ಕೆ ಅವನ ಕರ್ಸಬೇಕಲ್ಲೇ. ಏ ಅವನು ಆಕೇನು ಕುಣದಲ್ಲಿ ಅವನು ಅವನು ತುಂಬಿದ ಬ್ಯಾರಲ್ಲಾಗಿದ್ಲಪ್ಪ ಅವ್ರು ಹೇಳೋದೆ. ಆದ್ರೂ ಅವನವನ ಹಿಂಗ.
ಆದ್ರ ಬೆಂಕಿ ಬೇನಿ ಜಿಮ್ ಗಿಮ್ ಹೊಕ್ಕೇನ?
ಬೇವ, ನಾ ಬಂದ್ಬಿಡ್ತೀನಿ ನೋಡ್, ನಾ ಹೋಗ.
ಇವತ್ತ ಹೋಗುವ. ಆದ್ರ ಎಲ್ಲಮ್ಮ, ನಾಳೆಗೆ ಮುಂಜಾನೆ ಬಡಿಗರ್ ಕರೆಸಿ ಬಾಗ್ಲ ಕೀಳಿಸ್ರಿ ಅಂದ.
ವಾ. ಯಾಕ?
ಈತ ಬಾಗಲ್ದಾಗ ಬರೋ ಪಿಗರ್ ಅಲ್ಲಿದ ಮತ್ ಏಳು ಮಂದಿ ಕೂಡಿ ಹಿಂದೆ ಒತ್ತದಾಗತ್ತೆ ಹಿಂಗ.
ಅಂದ್ರ ನಮ್ಮ ಮನೆಗೆ ನಾ ಯಾಕೆ ಹೊಳ್ಳೆ? ನಾ ಹೋಗ್ಬೇಕಾಗಿರೋದು ಹೊಳ್ಳೆ ಗಂಡನ ಮನೆಗೆ, ನಮ್ಮ ತವ್ರ ಮನೆಗೆ ಯಾಕೆ?
ಎಲ್ಲೈತಿ ನಿನ್ನ ಗಂಡನ ಮನಿ?
ಕುಡ್ಗುಂಟಿ.
ಬಾಯ್ಲೆ ಕುಡುಗುಂಟೆ ಅಂದೆ ಅಂದ್ರೆ ನಿನ್ನವನು ಹೆಡಕ ಮುರ್ತಿ ಅಪಿ.
ಹಾ, ಬೋಲೋ.
ಇದು ನಂದಲ್ಲ.
ಯಾಕ?
ಪರರ ಆಸ್ತಿ ನಂದಾಗಕ್ಕದ ಹೆಂಗ ಸಾಧ್ಯ? ನಿನಗೆ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರಬಹುದು.
ಅದಾನ.
ನಿನಗೆ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರಬಹುದು. ಆದ್ರ ಹೊಳಿಸಾಲ ಆಲುಗುಂಡಿ ಹುಡುಗರಷ್ಟು ಗಿಚ್ಚಿರಕ್ಕ ಸಾಧ್ಯನ ಇಲ್ಲ ಅವ.
ಆದ್ರ ಹೊಳಿಸಾಲ. ಅದಕ್ಕ ಹುಚ್ಚಾಗಿರ್ಲಿ ನೀವು. ಇವನ್ ಮಾತು ಕೇಳಿ ನೋಡ, ಇವ್ರು ಇರುದಿಲ್ಲ ಕೊನೆ
ಪ್ರೀತಿ ಮಾಡುವಾಗ ಎಷ್ಟು ಚಂದ ಮಾಡ್ತಾರೋ ಅಣ್ಣ ಇವ್ರು.
ಗಪ್ಪ ಬೇಡ.
ಇನ್ನೋಡ್ ತಿಳಕ, ಇನ್ನೋಡ್ ತಿಳಕ.
ಗಪ್.
ಇನ್ನೋಡ್ ತಿಳಕ. ಹಾ, ಲಾಸ್ಟಿಗೆ ಒಂದು ಮಾತು ಹೇಳ್ತಾರೆ ಇವ್ರು, ಎಷ್ಟು ಚಂದ ಡೈಲಾಗ್ ಇವ್ರದ್ದು.
ನೀನ್ ನೋಡ, ನನ್ ಚಲೋ ಹುಡುಗಿ
ನಿನ್ನವನು ನಿನಕಿನ ಚಲೋ ಹುಡುಗಿ ಸಿಕ್ಕಿದ್ರೆ ಎಲ್ಲವನ ಮಗಳು ನಿನ್ನ ಹಿಂದೆ ಯಾಕೆ ಬರ್ತಿದ್ನೆ ಕಿಸುಬಾಯಿನ?
ನೋಡಲಿ ನಮ್ಮ.
ಆಕಿಗೆ ಫುಲ್ ಖುಷಿ, ದೇವ್ರ ಕೊಟ್ಟ ಮಗಳ ತಾಳಿ ಹೊತ್ತಕ್ಕಿ. ನಾಳೆ ಎಲ್ಲ ಓಣ್ಯಾಗ ಹೊಂಡ್ಲ ಅಂದ್ರೆ ದೊಡ್ಡ ವೈರಲ್ ಎಲ್ಲ ಮುಂದೆ ಸುದ್ದಿ.
ಏನಂತಾರ?
ನಾಳೆ ಓಣ್ಯಾಗ ಎಲ್ಲ ಹೊಕ್ಕಿರ್ಬೇಕು, ಅಯ್ಯ ನೀನು ಬಂದಿತ್ತಲ್ಲ ತುಂಬಿದ ಬರಲ್ಲ ಈಕಿ ಮಗಳ ನೋಡಕ್ಕಿ. Okay, thank you.
Okay, ನಮ್ಮ ಈ ಕಾಮಿಡಿಯನ್ನ ಮೆಚ್ಚಿ ನಮ್ಮ ಹೊಳಿ ಬಸವೇಶ್ವರ ಕಬ್ಬಿನ ಗ್ಯಾಂಗ್ನವರು 100 ರೂಪಾಯಿಗಳ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳಿಗಳು ಬರಲಿ.
Okay, thank you sir. ಇದು ನೂರಲ್ಲ ಸಾವಿರದ ಅಂತ ತಿಳ್ಕೊಂಡು ಆ ದೇವರು ನಿಮಗೆ ಆಸ್ತಿ ಅಂತಸ್ತು ಸರ್ ಕೊಟ್ಟು ಕಾಪಾಡಲಿ. Thank you.
Thank you. ಈಗ ಪ್ರೀತಿಯಿಂದ ಸವಿ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸ್ತಾ ಇದ್ದಾರೆ. ಕಾಗವಾಡದಿಂದ ಬಂದ್ರೆ ಏ ಸೂಪರ್. ಮೈಲಾರಿಯವರ ಅಭಿಮಾನಿಗಳು ಬರೀ ನಿಮ್ಮೂರ್ ಕಾರ್ಯಕ್ರಮ ನಿಮ್ಮೂರಿನ ಜನತೆ ಅಷ್ಟೇ ಅದರ ಅಂತ ಅನ್ಕೋಬೇಡ್ರಿ. ಇವರು ಕಾಗವಾಡದಿಂದ ಬಂದಾರ. ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಗಟ್ಟಿಯಾಗಿ. ಸುಮಾರು ದೂರದಿಂದ ನಮ್ಮ ಮೈಲಾರಿಯವರ ಅಭಿಮಾನಿಗಳು ಪ್ರೀತಿಯಿಂದ ಒಂದು ಸವಿ ನೆನಪಿನ ಕಾಣಿಕೆಯನ್ನ ತೆಗೆದುಕೊಂಡು ಬಂದಿದ್ದಾರೆ ಬಹಳ ಪ್ರೀತಿಯಿಂದ. ವಾವ್, ಸೂಪರ್. ಬಸವಣ್ಣನವರ ಒಂದು ಅರ್ಥಪೂರ್ಣವಾಗಿರುವಂತಹ ಒಂದು ಫೋಟೋಸ್ ಅನ್ನ ನೀಡಿ ಗೌರವಿಸ್ತಾ ಇದ್ದಾರೆ. Thank you, thank you so much ಅಂತ ಹೇಳ್ತಾ, ಈಗ ಬ್ಯಾಟ್ರಿ ಚಾರ್ಜ್. ಈಗ ಅದ್ಭುತವಾಗಿರುವಂತಹ ಒಂದು ಡ್ಯಾನ್ಸು. ಈ ಡ್ಯಾನ್ಸ್ ಆಗೋಣ ಕಾಮಿಡಿಯ.